ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ, ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಟೇಸ್ಟಿಯಾಗಿರುವಂತಹ ಮತ್ತು ಹೆಲ್ತಿಯಾದಂತಹ ಒಂದು ಜೀರಾ ಪುದೀನ ಒಂದು ಜ್ಯೂಸ್ ಅಂತಲೇ ಹೇಳ್ಬೋದು. ಇದಂತೂ ಹೆಲ್ತಿಗೆ ತುಂಬಾ ಒಳ್ಳೆಯದು. ಏನಕ್ಕೆಲ್ಲ ನಾವು ಒಂದು ಇದನ್ನ ಈ ಒಂದು ಜ್ಯೂಸನ್ನು ಕುಡಿಗೆ ಒಂದು ಇದರ ಒಂದು ಬೆನಿಫಿಟ್ಸ್ ಸಿಗುತ್ತೆ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಬನ್ನಿ, ಅದಕ್ಕಾಗಿ ಒಂದು ಸ್ವಲ್ಪನೇ ನಾನೀಗ ಪುದೀನವನ್ನು ತೊಗೊಳ್ತಾ ಇದ್ದೀನಿ. ನೋಡಿ, ನಾವು ಬೆಳೆದಿರುವಂತಹ ಪುದೀನ ಎಷ್ಟು ಚೆನ್ನಾಗಿದೆ ಅಲ್ವಾ. ಈ ರೀತಿ ಬೆಳೆದ್ರಂತೂ ನಮಗೆ ಯಾವಾಗ ಬೇಕೋ ಆವಾಗ ಫ್ರೆಶ್ಶಾಗಿ ಒಂದು ಸ್ವಲ್ಪ ಸ್ವಲ್ಪನೇ ತೊಗೋಬೋದು. ಪಾನಿ ಮಾಡೋದಕ್ಕೆ, ಆಮೇಲೆ ಈ ರೀತಿಯಾಗಿರುವಂಥ ಜ್ಯೂಸ್ ಮಾಡೋದಕ್ಕೆ, ಎಲ್ಲ ನಮ್ಮ ಚಟ್ನಿಗೆ ಎಲ್ಲದಕ್ಕೂ ಸಹ ತೊಗೋಬೋದು. ನೋಡಿ, ಇಷ್ಟು ತೊಗೊಂಡಿದ್ದೀನಿ ನಾನು. ಇದನ್ನು ತೊಳ್ಕೊಂಡ್ಬಿಟ್ಟು ಈಗ ಬನ್ನಿ ಏನೆಲ್ಲ ತೊಗೊಂಡಿದ್ದೀನಿ ಈ ಒಂದು ಜ್ಯೂಸ್ ಮಾಡೋದಕ್ಕೆ ಅಂತ ನೋಡೋಣ. ಕಡಿಮೆ ಒಂದು ಸಾಮಗ್ರಿಗಳು, ಮನೆಯಲ್ಲೇ ಇರುವಂತಹ ವಸ್ತುಗಳಿಂದ ಒಂದು ಹೆಲ್ತಿಯಾಗಿರುವಂತಹ ಒಂದು ಜ್ಯೂಸನ್ನು ನಾವು ಮಾಡ್ಬೋದು ಸ್ನೇಹಿತರೆ. ಹೌದು, ಅದಕ್ಕಾಗಿ ನೋಡಿ ನಾನು ಮನೆಯಲ್ಲೇ ನಾವು ಒಂದು ಹೆಲ್ತಿಯಾದಂಥ ಒಂದು ಗ್ಯಾಸ್ಟ್ರಿಕ್ ಆದಾಗ ನಾವು ಏನು ಮಾಡ್ತೀವಿ ಹೇಳಿ, ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ಅಂಗಡಿಗಳಲ್ಲಿ ಜೀರಾ ಜ್ಯೂಸು, ಆಮೇಲೆ ಸೋಡಾ ಆಗಿರ್ಬೋದು ಅಥವಾ ಒಂದು 7 ಅಪ್ ಆಗಿರ್ಬೋದು, ಈ ರೀತಿ ತೊಗೊಂಡು ಬಂದು ಕುಡಿತೀವಿ. ಗ್ಯಾಸ್ಟ್ರಿಕ್ ಆಗಿರುತ್ತೆ, ಹುಳಿ ತೇಗ್ ಬರ್ತಾ ಇರುತ್ತೆ, ಒಂದು ರೀತಿ ಎಣ್ಣೆಯ ಅಂಶ ಅಂದರೆ ಎಣ್ಣೆಯಲ್ಲಿ ಕರೆದಿರುವಂಥ ಒಂದು ಐಟಮ್ಸ್ಗಳನ್ನ ತಿಂದಾಗ ನಮಗೆ ತೇಗ್ ಬರ್ತಾ ಇರುತ್ತೆ, ಎಣ್ಣೆ ಎಣ್ಣೆ ಬಂದಂಗೆ ಆಗ್ತಾ ಇರುತ್ತೆ, ಇನ್ನೂ ಗ್ಯಾಸ್ಟ್ರಿಕ್ ಜಾಸ್ತಿ, ತಲೆ ಸುತ್ತ, ಈ ರೀತಿ ಎಲ್ಲ ಒಂದು ಈ ರೀತಿ ಎಲ್ಲ ಒಂದು ನಾವು ಒಂದು ಗ್ಯಾಸ್ಟ್ರಿಕ್ಕಿಂದ ನಾವು ಒಂದು ಪ್ರಾಬ್ಲಮ್ಸ್ನ ಅಂದರೆ ಫೇಸ್ ಮಾಡ್ತಾ ಇರ್ತೀವಿ. ಅದಕ್ಕಾಗಿ ನಾವು ಒಂದು ಸುಲಭವಾಗಿ ಮನೆಯಲ್ಲೇ ಸಿಗುವಂಥ ಇವುಗಳಿಂದ ಒಂದು ಹಾಗೆ ಒಂದು ಏನು ಹೇಳ್ತೀವಿ, ಇನ್ಸ್ಟೆಂಟಾಗಿ ನಾವು ಮಾಡ್ಕೋಬೋದು. ನೋಡಿ, ಅದಕ್ಕಾಗಿ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ತೊಗೊಂಡಿದ್ದೀನಿ ನಾನು, ಒಂದು ಸ್ವಲ್ಪನೇ ಪುದೀನ, ನೋಡಿ ಒಂದು ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ. ಟೇಸ್ಟಿ ತಕ್ಕನಾಗೆ ಒಂದು ಸ್ವಲ್ಪ ಜಾಸ್ತಿ ಹಾಕಿದರೂ ಪರವಾಗಿಲ್ಲ. ಒಂದಿಷ್ಟು ಶುಂಠಿಯನ್ನು ತೊಗೊಂಡಿದ್ದೀನಿ ನಾನು. ಇವಂತೂ ಹೆಲ್ತಿಗೆಲ್ಲನೂ ಸಹ ತುಂಬಾ ಒಳ್ಳೆಯದು. ಪುದೀನ ಆಗಿರ್ಬೋದು, ಒಂದು ಜೀರಿಗೆ ಆಗಿರ್ಬೋದು, ಶುಂಠಿ ಆಗಿರ್ಬೋದು. ನೋಡಿ, ಒಂದು ಸ್ವಲ್ಪನೇ ನಾನು ಹುಣಸೆ ಹಣ್ಣನ್ನು ನೆನೆಸ್ಕೊಂಡಿದ್ದೀನಿ, ಒಂದು ಸ್ವಲ್ಪನೇ ಹುಣಸೆ ಹಣ್ಣನ್ನು ನೆನೆಸ್ಕೊಂಡಿದ್ದೀನಿ ನಾನು. ನಾನು ಒಂದು ಗ್ಲಾಸ್ನಷ್ಟು ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ತಿಯಾದಂತಹ ಒಂದು ಜ್ಯೂಸ್ ಅಂತ ಹೇಳ್ಬೋದು. ಮಾಡಿ ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರ ಎಂಥದ್ದೇ ಗ್ಯಾಸ್ಟ್ರಿಕ್ ಆಗಿರಲಿ. ಆಮೇಲೆ ಇದು ಡೈಜೆಷನ್ಗೆ ತುಂಬಾ ಒಳ್ಳೆಯದು. ನಾವಿದ್ದಾಗ ಊಟ ತುಂಬ ಜಾಸ್ತಿ ಆಯ್ತಪ್ಪ, ಒಂದು ರೀತಿ ಭಾರ ಅನ್ನಿಸ್ತಾ ಇದೆ ಹೊಟ್ಟೆ ಎಲ್ಲ ಅಂತ ಅನ್ನುವಾಗ ಇದನ್ನು ಒಂದು ಸ್ವಲ್ಪ ಮಾಡ್ಕೊಂಡು ಕುಡಿದು ಬಿಟ್ರೆ ತಕ್ಷಣಕ್ಕೆ ಒಂದು ರಿಲೀಫ್ ಅಂತಲೇ ಅನಿಸುತ್ತೆ. ನಾನು ತುಂಬ ದಿನಗಳಿಂದ ಮಾಡ್ಕೊಂಡು ಕುಡಿತಾ ಇದ್ದೆ, ಇವತ್ತು ಮಾಡ್ತಾ ಇದ್ದೆ ನಾನು. ಹಾಗಾಗಿ ವೀಡಿಯೋ ಶೇರ್ ಮಾಡೋಣ ಅಂತಂದು ಹೇಳ್ಬಿಟ್ಟು ನಾನು ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಟೇಸ್ಟಿಯಾಗಿರುತ್ತೆ, ಚಿಕ್ಕ ಮಕ್ಕಳಿಗೂ ಸಹ ಇದನ್ನು ಕೊಡ್ಬೋದು, ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲರೂ ಸಹ ಕುಡಿಬೋದು. ನೋಡಿ, ಒಂದು ಸ್ವಲ್ಪನೇ ನಾನು ಬ್ಲ್ಯಾಕ್ ಸಾಲ್ಟನ್ನು ತೊಗೊಂಡಿದ್ದೀನಿ. ಇದು ಅಷ್ಟೇ ಹೆಲ್ತಿಗೆ ತುಂಬಾ ಒಳ್ಳೆಯದು ಇದೊಂದು ಬ್ಲ್ಯಾಕ್ ಸಾಲ್ಟು.
ಇದನ್ನ ಸ್ವಲ್ಪ ಹಾಕ್ತಾಯಿದ್ದೀನಿ. ಟೇಸ್ಟ್ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಡೈಜೆಷನ್ಗೆ ತುಂಬ ಒಳ್ಳೆಯದು ಇದು ಒಂದು ಬ್ಲ್ಯಾಕ್ ಸಾಲ್ಟ್ ಅನ್ನುವಂಥದ್ದು. ನೋಡಿ, ನಾನು ಈ ರೀತಿಯಲ್ಲಿ ಡಬ್ಬಿಯಲ್ಲಿ ಸ್ಟೋರ್ ಮಾಡಿ ಇರಿಸ್ಕೊಂಡಿರ್ತೀನಿ. ನೋಡಿ, ಒಂದು ಸ್ವಲ್ಪನೇ ನಾವು ಹಾಕಿದ್ರೆ ಆಯಿತು. ಈ ರೀತಿ ಬ್ಲ್ಯಾಕ್ ಕಲರು ಪೌಡ್ರ್ ರೂಪದಲ್ಲೂ ಸಹ ಒಂದು ಪಿಂಕ್ ಕಲರ್ ಇರುತ್ತೆ, ಪಿಂಕ್ ಸಾಲ್ಟ್ ಅಂತಾರೆ ಅಥವಾ ರಾಕ್ ಸಾಲ್ಟ್ ಅಂತಾರೆ. ಇದಕ್ಕೆ ಒಂದು ಡಬ್ಬಿಯಲ್ಲಿ ಸ್ಟೋರ್ ಮಾಡಿರ್ತೀನಿ. ಇದು ಜಾಸ್ತಿ ಏನೋ ದುಡ್ಡಲ್ಲ, ಇದಕ್ಕೆ ಒಂದು 25 ರೂಪಾಯಿನೋ ಏನೋ ಇರಬೇಕಷ್ಟೇ. ಇದು ಒಂದು 100 ಗ್ರಾಮ್ ಒಂದು ಪ್ಯಾಕಿಗೆ. ಇದನ್ನ ಈ ರೀತಿ ಅದನ್ನು ತೊಗೊಂಡು ಬಂದರೆ ಎಲ್ಲದಕ್ಕೂ ಯೂಸ್ ಮಾಡ್ಬೋದು ನಾವು ಇದನ್ನು. ನೋಡಿ, ಇಷ್ಟನ್ನು ತೊಗೊಳ್ತೀನಿ ನಾನು. ಇನ್ನು ಪಾನಿ ಮಾಡ್ತೀನಿ ನೋಡಿ, ನಾವು ಒಂದು ಪಾನಿಗೂ ಅಷ್ಟೇ ಇದನ್ನ ಯೂಸ್ ಮಾಡಿದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಡೈಜೆಷನಿಗೆ ತುಂಬ ಒಳ್ಳೆಯದು. ಒಂದು ಬ್ಲ್ಯಾಕ್ ಸಾಲ್ಟ್ ಯೂಸ್ ಮಾಡಿದರೆ ತುಂಬಾ ರುಚಿಯಾಗಿರುತ್ತೆ. ಈಗ ಬನ್ನಿ ನೋಡಿ, ಈಗ ಮಾಡೋಣ. ನಾನು ಒಂದು ಚಿಕ್ಕದೊಂದು ಪಾತ್ರೆ ತೊಗೊಂಡಿದ್ದೀನಿ, ಸ್ಟೀಲಿಂದೇ ತೊಗೊಳ್ಳಿ, ಸಿಲ್ವರ್ದೆಲ್ಲ ತೊಗೋಬೇಡಿ. ಸಿಲ್ವರ್ದು ಏನಾಗುತ್ತೆ ಅಂದರೆ, ಈಗ ಒಂದು ಸ್ವಲ್ಪ ಶುಂಠಿಯನ್ನು ತೊಗೊಂಡು ನಾನು ಜಜ್ಕೊಳ್ತಾ ಇದ್ದೀನಿ. ಇಲ್ಲಿ ಇದರಲ್ಲೇ ಒಂದು ಸ್ವಲ್ಪನೇ ತರಿ ತರಿಯಾಗಿ ಜಜ್ಕೊಳ್ತಾ ಇದ್ದೀನಿ. ಸಿಲ್ವರ್ ಏನಾಗುತ್ತೆ ಅಂದರೆ ಕೆಮಿಕಲ್ ರಿಯಾಕ್ಟ್ ಆಗುತ್ತೆ. ಹಾಗಾಗಿಬಿಟ್ಟು ಸಿಲ್ವರ್ ಪಾತ್ರೆಯಲ್ಲೆಲ್ಲ ಈ ರೀತಿಯಾದಂಥ ಒಂದು ಜ್ಯೂಸ್ಗಳಾಗಿರ್ಬೋದು, ಕಷಾಯ ಅದನ್ನೆಲ್ಲನೂ ಮಾಡೋದಕ್ಕೆ ಹೋಗಬಾರ್ದು. ಆದಷ್ಟು ಸ್ಟೀಲ್ ಪಾತ್ರೆಗಳನ್ನೆಲ್ಲೇ ತೊಗೊಳ್ಳಿ ನೀವು. ನೋಡಿ, ಒಂದು ಸ್ವಲ್ಪ ತರಿ ತರಿಯಾಗಿ ನಾನು ಅದನ್ನ ಜಜ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಬೆಲ್ಲವನ್ನು ಹಾಕಿದೆ, ಜೀರಿಗೆನೂ ಅಷ್ಟೇ ಹಾಗೆ ಹಾಕಿದೆ. ಇದನ್ನು ಆಮೇಲೆ ನಾನು ಹೇಳ್ತೀನಿ ಪುದೀನವನ್ನು ಏನು ಮಾಡಬೇಕು ಅಂತಂದು. ಸೊ ಇದಕ್ಕೆ ನಾನು ಹುಣಸೆ ರಸವನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಏನು ಸೋಸೋದಿಲ್ಲ, ಏನಿಲ್ಲ, ಹಾಗೆಯೇ ಎಲ್ಲ ಚೆನ್ನಾಗಿ ಕಿವುಚ್ಬಿಟ್ಟು ಒಂದು ಸ್ವಲ್ಪನೇ ನೀರನ್ನು ಹಾಕಿಬಿಟ್ಟು ಹಾಗೆ ಇದನ್ನು ಒಂದು ಹುಣಸೆ ರಸವನ್ನು ಸೇರಿಸ್ತಾ ಇದ್ದೀನಿ. ಟೇಸ್ಟ್ ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ಕುಡಿದ್ರೆ ಕುಡಿಬೇಕು ಅಂತ ಅನಿಸುತ್ತೆ. ಇದು ಒಂದು ರೀತಿ ಯಾವ ರೀತಿ ಅಂದರೆ ಬಾಯಿಗೆ ಹಿತ, ಒಂದು ಬಾಡಿಗೆ ಅಮೃತ ಅಂತ ಹೇಳ್ಬೋದು, ನಮ್ಮ ದೇಹಕ್ಕೆ ಒಂದು ಅಮೃತ ಅಂತಲೇ ಹೇಳ್ಬೋದು. ಎಂಥದ್ದೇ ಒಂದು ಗ್ಯಾಸ್ಟ್ರಿಕ್ ಆಗಿರಲಿ, ಏನೇ ಆಗಿರಲಿ, ಇಮ್ಮಿಡಿಯೇಟ್ಲಿ ರಿಲೀಫ್ ಸಿಗುತ್ತೆ ಇದನ್ನು ಕುಡಿಯೋದ್ರಿಂದ. ನೀವು ಒಂದ್ಸರಿ ಮಾಡ್ಕೊಂಡು ಕುಡೀರಿ, ತುಂಬ ಟೇಸ್ಟಿಯಾಗಿರುತ್ತೆ. ಯಾವ ರೀತಿ ಅಂದರೆ ಒಂದು ರೀತಿ ಹುಳಿ, ಉಪ್ಪು, ಆಮೇಲೆ ನಾವು ರಾಕ್ ಸಾಲ್ಟ್ ಹಾಕ್ತೀವಿ ನೋಡಿ, ಅದು ಉಪ್ಪು, ಆಮೇಲೆ ಸಿಹಿ ಬೆಲ್ಲ ಹಾಕಿರ್ತೀವಿ, ಜೀರಿಗೆ ಫ್ಲೇವರು, ಶುಂಠಿದು ಖಾರ ಖಾರ ಶುಂಠಿ ಫ್ಲೇವರು, ಅದೆಲ್ಲ ತುಂಬ ಚೆನ್ನಾಗಿರುತ್ತೆ. ಪುದೀನ ಹಾಕಿರ್ತೀವಿ ನೋಡಿ, ಪುದೀನ ಹಾಕುವುದರಿಂದನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಇದನ್ನೆಲ್ಲನೂ ಸಹ ಈಗ ನಾನು ಸ್ಟವ್ ಮೇಲೆ ಕುದಿಯೋದಕ್ಕೆ ಇಡ್ತಾಯಿದ್ದೀನಿ. ಒಂದು ಸ್ವಲ್ಪನೇ ಒಂದು 5 ನಿಮಿಷ ಕುದಿಸ್ಬೇಕು ಚೆನ್ನಾಗಿ. ಇದನ್ನು ಒಂದು 5 ನಿಮಿಷಗಳ ಕಾಲ ಚೆನ್ನಾಗಿ ಒಂದು ಸ್ವಲ್ಪ ಪ್ಲೇಟನ್ನು ಮುಚ್ಚಿಬಿಟ್ಟು ಕುದಿಸಿ. ಇದನ್ನು ಚೆನ್ನಾಗಿ ಕುದ್ದಷ್ಟು ಇದು ಫ್ಲೇವರು ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಇದು ಕುದ್ದಷ್ಟು. ನೋಡಿ, ಈಗ ಕುದಿಯೋದಕ್ಕೆ ಶುರು ಆಯಿತು ಇದು. ಇದನ್ನು ಒಂದು ಚಿಕ್ಕವರಿಗೂ ಕೊಡ್ಬೋದು, ಸಣ್ಣ ಮಕ್ಕಳಿಗೂ ಕೊಡ್ಬೋದು. ಟೇಸ್ಟ್ ಒಂದು ರೀತಿ ಪಾನಿ ಕುಡಿತೀವಲ್ವ ನಾವು, ಅದಕ್ಕಿಂತಲೂ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಪಾನಿ ಆದರೆ ಖಾರ ಇರುತ್ತೆ, ಹಸಿಮೆಣ್ಸಿನ್ಕಾಯಿ ಎಲ್ಲ ಯೂಸ್ ಮಾಡಿರ್ತೀವಿ, ಆದರೆ ಇದು ಖಾರ ಇರೋದಿಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಕುಡಿದ್ರೆ ಕುಡಿಬೇಕು ಕುಡಿಬೇಕು ಅಂತಲೇ ಅನಿಸುತ್ತೆ. ಒಂದ್ಸರಿ ನೀವು ಸಹ ಟ್ರೈ ಮಾಡಿ. ಡೈಜೆಷನಿಗೆ ತುಂಬಾ ಒಳ್ಳೆಯದು ಜೀರಿಗೆ. ಜೀರಿಗೆಯಲ್ಲಿ ನಾವು ಹೇಳಲೇಬೇಕಾಗಿ ಇಲ್ಲ, ಒಂದು ಡೈಜೆಷನಿಗೆ ತುಂಬಾ ಒಂದು ಒಳ್ಳೆಯದು ಜೀರಿಗೆ. ಬೆಲ್ಲನೂ ಅಷ್ಟೇ, ಹುಣಸೆ ರಸನೂ ಅಷ್ಟೇ, ಹುಣಸೆಹಣ್ಣು ಅಷ್ಟೇ ನಮ್ಮ ಡೈಜೆಷನಿಗೆ, ಹೆಲ್ತಿಗೆ ತುಂಬ ಒಳ್ಳೆಯದು ಹುಣಸೆಹಣ್ಣು. ಅದ್ರ ಬಗ್ಗೆನೇ ಒಂದು ವೀಡಿಯೋವನ್ನು ಮಾಡ್ಬೋದು, ಅಷ್ಟು ಒಂದು ಅದರಿಂದ ಬೆನಿಫಿಟ್ಸ್ ಇದೆ ನಮ್ಮ ಹೆಲ್ತಿಗೆ. ಹುಣಸೆಹಣ್ಣು ಅಷ್ಟೇ, ಇನ್ನು ಬೆಲ್ಲ, ಪುದೀನ ಸೊಪ್ಪು ಅಷ್ಟೇ ನಮ್ಮ ಡೈಜೆಷನ್ಗೆ ತುಂಬ ಒಳ್ಳೆಯದು. ಹೆವಿ ಫುಡ್ ತಿಂದಾಗ, ನಮ್ಮ ಹೊಟ್ಟೆ ಭಾರ ಅನ್ನಿಸ್ತಾ ಇದೆ ಅಂದಾಗ, ತಲೆ ಸುತ್ತು ಬರ್ತಾ ಇದೆ ಅಂದಾಗ, ತೇಗು ಹುಳಿ ತೇಗು ಬರ್ತಾಯಿದೆ ಅಂದಾಗ ಇದನ್ನು ಮಾಡಿಕೊಂಡು ಕುಡೀರಿ. ನೋಡಿ, ಸ್ಟವನ್ನು ಆಫ್ ಮಾಡಿ ನಾನು ಅದನ್ನ ಉಪ್ಪು ನೋಡಿ ನೊರೆ ಬಂದಂಗೆ ಆಗ್ತಾಯಿದೆ, ಒಂದು ಸ್ವಲ್ಪನೇ ನೊರೆ ಬಂದಂಗೆ ಆಯ್ತದು. ಬಿಸಿ ಇದಕ್ಕೇ ಸ್ವಲ್ಪ ರಾಕ್ ಸಾಲ್ಟನ್ನು ಒಂದು ಕಾಲು ಸ್ಪೂನಿಗಿಂತ ಜಾಸ್ತಿನೇ ಒಂದು ಸ್ವಲ್ಪನೇ ನಾನು ಸೇರಿಸಿದೆ. ಈಗ ನಾನು ಏನು ಮಾಡ್ತೀನಿ ಅಂದರೆ ಈ ಒಂದು ಪುದೀನವನ್ನು ಇದರೊಳಗಡೆ ಹಾಕಿ ಒಂದು ಎರಡು ನಿಮಿಷ, ಒಂದು ಎರಡು ನಿಮಿಷ ಅಲ್ಲ, 1 ನಿಮಿಷಗಳ ಕಾಲ ಇದನ್ನ ಒಂದು ಪ್ಲೇಟನ್ನು ಮುಚ್ಚಿ ಇಟ್ಬಿಡಬೇಕು. ಇದನ್ನು ಪುದೀನವನ್ನು ಇದ್ರೊಳಗಡೆ ಸೇರಿಸ್ಬಿಟ್ಟು ಪ್ಲೇಟನ್ನು ಮುಚ್ಚಿಟ್ರೆ ಸಾಕು. ಇದನ್ನು ಹಾಕಿ ಕುದಿಸೋದೇನು ಬೇಡ. ಹಾಕಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿ 1 ನಿಮಿಷಗಳ ಕಾಲ ಇಟ್ಟರೆ ಅದ್ರದ್ದು ಏನಿದೆಯೋ ಅದ್ರ ಫ್ಲೇವರು, ಅದ್ರದ್ದು ಏನೆಲ್ಲ ಅದ್ರದ್ದು ಒಂದು ಬೆನಿಫಿಟ್ಸ್ ಇದೆಯೋ ಅದೆಲ್ಲ ಹೆಲ್ತಿಗೆ ಬೇಕಾಗಿ ಆಗಿರುವಂಥ ಬೆನಿಫಿಟ್ಸು ಅದೆಲ್ಲನೂ ಸಹ ಅದರೊಳಗಡೆ ಒಂದು ಇದಾಗಿರುತ್ತೆ. ಈಗ ನೋಡಿ ತೆಗೆದುಬಿಟ್ಟು ಇದನ್ನು ಸೋಸೋದು ಅಷ್ಟೇ. ಸೋಸ್ಕೊಂಡು ಒಂದು ಬಿಸಿ ಬಿಸಿಯಾಗೆ ಕುಡಿಬೇಕು. ಇದನ್ನ ತಣ್ಣಂದು ಕುಡಿಬೇಡಿ, ಬಿಸಿ ಬಿಸಿಯಾಗಿ ಕುಡಿತಾ ಇರಬೇಕಾದ್ರೆ ಸಿಪ್ಪೆ ಸಿಪ್ಪೆ ಎಳ್ಕೊಂಡು ನುಂಗ್ತಾ ಇದ್ದರೆ ಒಂದು ರೀತಿ ಬಾಯಿಗೆಲ್ಲ ಹುಳಿ, ಸಿಹಿ, ಆ ಶುಂಠಿ ಫ್ಲೇವರು, ಜೀರಿಗೆ ಫ್ಲೇವರು, ಪುದೀನ ಫ್ಲೇವರು ಎಲ್ಲ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಒಂದ್ಸರಿ ನೀವು ಟ್ರೈ ಮಾಡಲೇಬೇಕು ಇದನ್ನು. ಎಲ್ಲನೂ ಅಷ್ಟೇ ಮನೆಯಲ್ಲೇ ಇರುವಂತಹ ಒಂದು ವಸ್ತುಗಳು, ಕೈಗೆ ಸಿಗುವಂತಹ ವಸ್ತುಗಳು, ಇವುಗಳಿಂದ ನಾವು ಮಾಡಿಕೊಂಡು ಕುಡಿದ್ರೆ ಹೆಲ್ತಿಗೂ ಅಷ್ಟೇ ಒಳ್ಳೆಯದು, ನಮ್ಮ ದೇಹಕ್ಕೂ. ಇದರಿಂದ ಒಂದು ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ಸ್ ಇಲ್ಲ ಇದರಿಂದ. ನೋಡಿ, ನಾವು ಟೀಯನ್ನು ಪದೇ ಪದೇ ಕುಡಿಯುವುದರ ಬದಲು ಇದನ್ನು ನಾವು ಒಂದು ಸಾರಿ ಊಟ ಆದಮೇಲೆ ಅಥವಾ ತಿಂಡಿ ಆದಮೇಲೆ ಕುಡಿಯೋ ಅಭ್ಯಾಸ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಆವಾಗಿಂದ ಆವಾಗಲೇ ಮಾಡ್ಕೋಬೋದು ಇದನ್ನು, ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಾರಿ ಟ್ರೈ ಮಾಡಿ ನೀವು ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ನನಗೆ ತಿಳಿದಿರುವಂತಹದನ್ನ ನಾನು ಶೇರ್ ಮಾಡಿದ್ದೀನಿ. ನೋಡಿ, ಈ ರೀತಿಯಾಗಿ ಸೋಸ್ಕೊಂಡ್ಮೇಲೆ ಒಂದು ಸ್ವಲ್ಪನೇ ಪುದೀನವನ್ನು ಒಂದು ಸ್ವಲ್ಪನೇ ಅದರೊಳಗಡೆ ಹಾಕೊಂಡು ಕುಡಿದ್ರು ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ.
ತುಂಬಾ ರುಚಿಯಾಗಿರುತ್ತೆ.
ಒಂದ್ಸರಿ ಟ್ರೈ ಮಾಡಿ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಸಹ ಧನ್ಯವಾದಗಳು ಸ್ನೇಹಿತರೆ. ತುಂಬ ಟೇಸ್ಟ್ ಟ್ರೈ ಮಾಡಿ ನಿಮ್ಮ ಅನಿಸಿಕೆಯನ್ನು ಕಮೆಂಟಲ್ಲಿ ತಿಳಿಸಿ.